Vikram Gowda encounter ಆದ ಬೆನ್ನಲ್ಲೇ ನಕ್ಸಲ್ ವಲಯದಲ್ಲಿ ಭಾರಿ ಬೆಳವಣಿಗೆ ಆಗ್ತಾ ಇದೆ. ಸರ್ಕಾರಕ್ಕೆ ಸರೆಂಡರ್ ಆಗ್ತಾರಾ ಆರು ಮಂದಿ ನಕ್ಸಲರು? ಸಾಧ್ಯತೆಗಳು ಜಾಸ್ತಿ ಇದೆ. ಬಹುಶಃ ಇದೇ ವಾರದಲ್ಲಿ ಸರೆಂಡರ್ ಆಗಬಹುದು ಚಿಕ್ಕಮಗಳೂರಿನ ಜಿಲ್ಲಾಡಳಿತದ ಮುಂದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ, ಸರೆಂಡರ್ ಆಗಬೇಕು ಅಂತ. ಈಗಾಗಲೇ ಸರ್ಕಾರದ ಸಂಪರ್ಕದಲ್ಲಿ ಆರು ಜನ ನಕ್ಸಲರಿದ್ದಾರೆ, ಭೂಗತರಾಗಿದ್ದಾರೆ ಅವರು. ಆರು ಜನರಲ್ಲಿ ಮೂವರು ನಕ್ಸಲರ ಶರಣಾಗತಿ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನಕ್ಸಲ್ ನಾಯಕಿ ಸುಂದರಿ ಸೇರಿದಂತೆ ಮೂವರು ಶರಣಾಗತಿ ಆಗಬಹುದು. ಸದ್ಯ ಸರ್ಕಾರ ಹಾಗೂ ತಮ್ಮ ಮನೆಯವರ ಸಂಪರ್ಕಕ್ಕೆ ಈ ಮೂವರು ಕೂಡ ಬಂದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಕುತ್ಲೂರ್ನವರು ಈ ಸುಂದರಿ ಭೂಗತರಾಗಿದ್ದಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಬೆನ್ನಲ್ಲೇ ಭಾರಿ ಬೆಳವಣಿಗೆಗಳಾಗ್ತಾ ಇದೆ. ಅಂದ್ರೆ ಈಗ ಆರು ಜನ ಇದ್ದಾರೆ. ಮುಂಡಗಾರು ಲತಾ ಅಂತೇಳಿ, ಸುಂದರಿ ಕುಲ್ಲೂರು, ವನಜಾಕ್ಷಿ ಬಾಳೆಹೊಳೆ, ಜೊತೆಗೆ ಆಂಧ್ರದ ಒಬ್ಬ ಮಾರಪ್ಪ ಅಂತ ಇದ್ದಾರೆ, ಕೆ ವಸಂತ ಇದ್ದಾರೆ. ಆಮೇಲೆ ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ನಕ್ಸಲ್ ಜೀಶಾ, ಇವರು ಶರಣಾಗತಿ ಆಗಬೇಕು ಅನ್ನುವಂತಹ ಚರ್ಚೆಗಳಾಗಿತ್ತು. ಈಗ ಅದರಲ್ಲಿ ಮೂರು ಜನ ಒಪ್ಕೊಂಡಿದ್ದಾರಂತೆ. ಬಹುತೇಕವಾಗಿ ಈ ವಾರ ಆಗಬಹುದು ಜಿಲ್ಲಾಡಳಿತದ ಮುಂದೆ. ವಿಕ್ರಮ್ ಗೌಡ ಎನ್ಕೌಂಟರ್ ಆದಮೇಲೆ ಆಗ್ತಾ ಇರುವಂತಹ ಒಂದು ಭಾರಿ ದೊಡ್ಡ ಬೆಳವಣಿಗೆ ಅಂತ ಹೇಳ್ಬೋದು ಇದು. ಯಾಕಂದರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಅವರು ಭೂಗತರಾಗಿರ್ತಾರೆ, ನಕ್ಸಲರಾಗಿರ್ತಾರೆ. ಮಲೆನಾಡಿನ ಸಮಸ್ಯೆಗಳಾಗಿರ್ಬೋದು, ಆದಿವಾಸಿ ಜನರ ರಕ್ಷಣೆಗೆ ಸಂಬಂಧಪಟ್ಟಂತೆ ಬಂದೂಕು ಹಿಡಿದು ಹೋರಾಟ ನಡೆಸ್ತಾ ಭೂಗತರಾಗಿದ್ದಾರೆ ಇವರು ಆರು ಜನ ನಕ್ಸಲರು. ಅದರಲ್ಲಿ ಈಗ ಹಲವು ಜನರು ಎನ್ಕೌಂಟರ್ಗೆ ಬಲಿಯಾಗಿದ್ದಾರೆ. ಕೆಲವು ಮಂದಿ ಈಗಾಗಲೇ ಹಿಂದೆ ಶರಣಾಗತಿಯಾಗಿದ್ದಾರೆ. ಬಾಕಿ ಉಳ್ಕೊಂಡಿರೋದು ಆರು ಜನ ಮಾತ್ರ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಅವರು ಮುಖ್ಯವಾಹಿನಿಗೆ ಬಂದರು ಅಂತ ಹೇಳಿದ್ರೆ ಮಲೆನಾಡು ಮತ್ತು ಕರಾವಳಿಯಲ್ಲಿ ನಕ್ಸಲೀಯರ ಒಂದು ಅಧ್ಯಾಯ ಕೊನೆಯಾಗುತ್ತೆ. ಜನರು ಕೂಡ ನಿರಾತಂಕವಾಗಿ ಅಲ್ಲಿ ಬದುಕಬಹುದು. ಲತಾ ಮತ್ತು ಇತರೆ ನಕ್ಸಲರನ್ನ ಸಮಾಜದ ಮುಖ್ಯವಾಹಿನಿಗೆ ಕರೆತರಬೇಕೆಂಬ ಉದ್ದೇಶದಿಂದ ನಾಗರಿಕರ ವೇದಿಕೆ ಅವರನ್ನು ಸಂಪರ್ಕಿಸಿತು. ಜೊತೆಗೆ ಮುಖ್ಯಮಂತ್ರಿ siddaramaiah ನವರು ಮತ್ತು ಪೊಲೀಸ್ ಮಹಾನಿರ್ದೇಶಕರು, ಹಿರಿಯ ಅಧಿಕಾರಿಗಳನ್ನು ಕೂಡ ಭೇಟಿಯಾಯಿತು. ಭೇಟಿಯಾಗಿ ಸಭೆ ಕೂಡ ನಡೆಸಿತು. ಹಲವು ಹಂತಗಳಲ್ಲಿ ಮಾತುಕತೆ ನಡೆಸಿತ್ತು. ಆದರೆ ಯಾವ ದಿನದಲ್ಲಿ ಶರಣಾಗತಿ ಆಗಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟನೆ ಇಲ್ಲ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಆರು ಜನರು ಭೂಗತರಾಗಿದ್ದಾರೆ, ಮೂರು ಜನ ಒಪ್ಕೊಂಡಿದ್ದಾರಂತೆ. ಬಟ್ ಎಲ್ಲರೂ ಸರೆಂಡರ್ ಆಗಿಬಿಟ್ರೆ ಖಂಡಿತವಾಗ್ಲೂ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಈ ನಕ್ಸಲರ ಅಧ್ಯಯನ ಕೊನೆ ಆಗುತ್ತೆ ಅಂತ ಹೇಳ್ಬೋದಾ? ಅಥವಾ ಈಗ ಯಾವ ರೀತಿ ಮಾತುಕತೆಗಳು ನಡೀತಾ ಇದೆ? ಬಹುತೇಕವಾಗಿ ಯಾವಾಗ ಅವರು ಶರಣಾಗತಿ ಆಗ್ಬೋದು?
ಆ ಪ್ರಭು, ನಿಜವಾಗ್ಲು ಮೊನ್ನೆ ವಿಕ್ರಮ್ ಗೌಡ ಒಂದು ಎನ್ಕೌಂಟರ್ ಆದ ಬಳಿಕ ನಕ್ಸಲರು ಶರಣಾಗತಿ ಆಗ್ತಾರೆ ಅನ್ನುವಂತಹ ಬಹಳಷ್ಟು ಮಾಹಿತಿಗಳು ಬರ್ತಾ ಇತ್ತು. ಈಗ ಇದಕ್ಕೆ ಪೂರಕವಾಗಿ ಈ ಆರು ಜನ ನಕ್ಸಲರು ಶರಣಾಗತಿ ಆಗ್ತಾರೆ ಅನ್ನುವಂತಹ ಸುದ್ದಿ ಬಹುತೇಕ ಖಚಿತವಾಗ್ತಾ ಇರುವಂತದ್ದು. ಇದರೊಂದಿಗೆ ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುತ್ಲೂರಿನ ಆ ನಕ್ಸಲ್ ಆಗಿರುವಂತಹ ಸುಂದರಿ ಏನಿದ್ದಾರೆ, ಈಕೆ ಶರಣಾಗತಿ ಆಗ್ತಾಳೆ ಅನ್ನುವಂತ ಒಂದು ಮಾಹಿತಿ ಬಂದಿರುವಂತದ್ದು. ಯಾಕಂದ್ರೆ ಈಕೆ ನಿರಂತರವಾಗಿ ಆಕೆಯ ಮನೆಯ ಆಸುಪಾಸಿನಲ್ಲಿರುವಂತಹ ಒಂದು ಕಾಡಿನಲ್ಲೇ ಇದ್ದಾಳೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಲಭ್ಯವಾಗಿರುವಂತದ್ದು. ಮತ್ತು ಆಕೆಯ ಕುಟುಂಬಸ್ಥರ ಸಂಪರ್ಕಕ್ಕೂ ಕೂಡ ಆಕೆ ಬಂದು ಆ ಈ ನಕ್ಸಲ್ ಹೋರಾಟದ ಜೀವನ ಸಾಕು, ಇನ್ನು ಮುಂದೆ ನಾನು ಶರಣಾಗ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾಹಿತಿಯನ್ನ ಕೂಡ ನೀಡಿದ್ದಾಳೆ ಅನ್ನುವಂಥದ್ದು ಈಗ ಸದ್ಯ ಲಭ್ಯವಾಗಿದೆ. ಹಾಗಾಗಿ ಅವರ ಕುಟುಂಬಸ್ಥರ ಮಾಹಿತಿಯ ಪ್ರಕಾರ ಕೂಡ ಆಕೆ ಶರಣಾಗ್ತಾಳೆ ಅನ್ನುವಂಥ ಒಂದು ವಿಚಾರ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಈಕೆಯೊಂದಿಗೆ ಇನ್ನೂ ಇಬ್ರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇವರೆಲ್ಲ ಶರಣಾಗತಿ ಆದ್ರೆ ಬಹುಪಾಲು ಆ ಕರಾವಳಿ ಭಾಗದ ಒಂದು ನಕ್ಸಲ್ ಅಥವಾ ಮಲೆನಾಡು ಮತ್ತು ಆ ಕರಾವಳಿ ಭಾಗದ ನಕ್ಸಲ್ಗೆ ನಕ್ಸಲಿಸಂಗೆ ಒಂದು ಪೂರ್ಣ ವಿರಾಮ ದೊರಕಿದಂತಾಗುತ್ತೆ. ಇವರು ಕೇರಳಕ್ಕೆ ಹೋಗಿದ್ರು. ಕಳೆದ ಕೆಲವು ದಿನಗಳ ಹಿಂದೆ ವಿಕ್ರಮ್ ಗೌಡ ಎನ್ಕೌಂಟರ್ ಆಯ್ತು. ಇದಕ್ಕಿಂತ ಕೆಲವು ತಿಂಗಳ ಮುಂಚೆ ಅಷ್ಟೇ ಮತ್ತೆ ಕರ್ನಾಟಕಕ್ಕೆ ವಾಪಸ್ ಆಗಿದ್ರು. ಇವರು ಶರಣಾಗತಿ ಆಗೋದಕ್ಕೆ ಕರ್ನಾಟಕಕ್ಕೆ ಬಂದಿದ್ದಾರೆ ಅನ್ನುವಂತಹ ರೀತಿಯ ಒಂದು ಚರ್ಚೆಗಳು ಕೂಡ ನಡೀತಾ ಇತ್ತು. ಈ ಹೊತ್ತಲ್ಲಿ ಈಗ ಮತ್ತೆ ಈ ಒಂದು ಶರಣಾಗತಿಯ ವಿಚಾರ ಮುನ್ನೆಲೆಗೆ ಬಂದಿದೆ ಪ್ರಭು.
ಅಂದರೆ ಆದಿತ್ಯ, ಇವರು ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತ ಇದೆ. ಅಂದ್ರೆ ಈಗ ಸರ್ಕಾರ ಕೂಡ ಉತ್ತಮವಾಗಿ ಸ್ಪಂದಿಸ್ತಾ ಇದೆ ಅಂತ ಅನ್ಸುತ್ತಲ್ವಾ?
ಆ ಪ್ರಭು, ನಿಜವಾಗ್ಲೂ ಈಗ ಆಕೆಯ ಕುಟುಂಬಸ್ಥರ ಒಂದು ಮಾಹಿತಿಯ ಪ್ರಕಾರ ಏನು ಆಕೆಯ ಮುನ್ನೆಲೆಗೆ ಬಂದ್ರೆ, ಮುಖ್ಯವಾಹಿನಿಗೆ ಬಂದ್ರೆ ಏನು ಸಾಮಾನ್ಯರಂತೆ ಬದುಕುವಂತ ಒಂದು ಅವಕಾಶವನ್ನ ಆಕೆಗೆ ಕಲ್ಪಿಸಿಕೊಡ್ಬೇಕು ಮತ್ತು ನಕ್ಸಲ್ ಪ್ಯಾಕೇಜ್ ಕೂಡ ಇದೆ. ಇದಕ್ಕೆ ಪೂರಕವಾಗಿ ಒಂದು ಸಮಾಜದಲ್ಲಿ ಇತರೆ ನಾಗರಿಕರಂತೆ ಬದುಕು ಬದುಕು ಮಾಡೋದಕ್ಕೆ ಒಂದು ಅವಕಾಶ ಕೊಡ್ಬೇಕು ಮತ್ತು ಆಕೆಯ ಕುಟುಂಬಸ್ಥರಿಗೆ, ಸಂಬಂಧಿಕರಿಗೆ ಪೊಲೀಸರು ಯಾವುದೇ ರೀತಿಯ ಒಂದು ಕಿರುಕುಳವನ್ನ ಕೊಡಬಾರದು, ತೊಂದರೆಯನ್ನು ಕೊಡಬಾರದು, ಟಾರ್ಗೆಟ್ ಮಾಡುವಂತದನ್ನ ನಿಲ್ಲಿಸಬೇಕು ಅನ್ನುವಂಥ ಮನವಿಯನ್ನ ಕೂಡ ಆಕೆಯ ಕುಟುಂಬಸ್ಥರು ಮಾಡಿದ್ದಾರೆ. ಯಾಕಂದ್ರೆ ಪದೇ ಪದೇ ವಿಚಾರಣೆ ಮತ್ತು ಆ ಕೂಂಬಿಂಗ್ ಆಪರೇಷನ್ ಅನ್ನ ನಡೆಸುವ ಸಂದರ್ಭದಲ್ಲೂ ಕೂಡ ಕಿರುಕುಳವನ್ನ ನೀಡ್ತಾರೆ ಅನ್ನೋ ರೀತಿಯ ಆರೋಪಗಳನ್ನೆಲ್ಲ ಮಾಡಲಾಗಿತ್ತು. ಹಾಗಾಗಿ ಇದು ಯಾವುದು ಇಲ್ಲ ಅಂತ ಆದ್ರೆ ಅವ್ರು ನಿರ್ಭೀತಿಯಿಂದ ಶರಣಾಗುವಂತ ಎಲ್ಲಾ ಅವಕಾಶಗಳು ಕೂಡ ಇದೆ, ಆ ಎಲ್ಲ ಲಕ್ಷಣಗಳು ಕೂಡ ಸದ್ಯ ಕಾಣಿಸ್ತಾ ಇದೆ ಮತ್ತು ಕುಟುಂಬಸ್ಥರು ಕೂಡ ಒಂದು ರೀತಿ ಒತ್ತಡವನ್ನ ಕೂಡ ಹಾಕ್ತಾ ಇದ್ದಾರೆ ಪ್ರಭು.
ಆದಿತ್ಯ, ಈಗ ಆ ಭಾಗದಲ್ಲಿ ಈ ಒಂದು ವಿಚಾರವನ್ನ ಕೇಳಿ ಮಲೆನಾಡಿಗರು ಮತ್ತು ಅದರಲ್ಲೂ ಕಾಡಂಚಿನ ಪ್ರದೇಶದ ನಿವಾಸಿಗಳು ಯಾವ ರೀತಿ ಅಭಿಪ್ರಾಯ, ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು?
ಪ್ರಭು, ಯಾಕಂದ್ರೆ ಈ ಹಿಂದೆ ಏನೋ ಒಂದು ಹತ್ತು ವರ್ಷಗಳ ಹಿಂದೆ ನಕ್ಸಲಿಸಂ ಇಲ್ಲಿ ತೀವ್ರವಾದಂತ ಸಂದರ್ಭ ಅವರ ಸುತ್ತಮುತ್ತದ ಒಂದು ಜನರು, ಆ ಗ್ರಾಮಸ್ಥರು ಮತ್ತು ಸಂಬಂಧಿಕರು ಬಹಳ ಕಿರಿಕಿರಿಗೊಳಗಾಗಿದ್ರು ಮತ್ತು ಮೂಲಭೂತ ಸೌಕರ್ಯಗಳಿಂದ ಮತ್ತು ಯಾವಾಗ್ಲೂ ಕೂಡ ಒಂದು ತನಿಖೆ ವಿಚಾರಣೆ ಅನ್ನುವಂಥ ಕಾರಣದಿಂದ ಭಯಭೀತರಾಗಿ ಬದುಕುವಂತ ಒಂದು ವಾತಾವರಣ ಇತ್ತು. ಕಳೆದ ಹತ್ತು ವರ್ಷಗಳಿಂದ ಏನು ನಕ್ಸಲ್ ಪೀಡಿತ ಪ್ರದೇಶ ಅಂತ ಗುರುತಿಸಿಕೊಂಡಿದ್ದ ಅನೇಕ ಪ್ರದೇಶಗಳು ಒಂದು ಸುಂದರ ಪ್ರವಾಸಿ ತಾಣಗಳಾಗಿಯೂ ಕೂಡ ಮಾರ್ಪಾಟಾಗಿದೆ. ಯಾಕಂದ್ರೆ ಯಾವುದೇ ರೀತಿಯ ನಕ್ಸಲ್ ಚಟುವಟಿಕೆ ನಡೀತಾ ಇರಲಿಲ್ಲ. ಆದ್ರೆ ಮೊನ್ನೆ ದಿವಸ ಯಾವಾಗ ವಿಕ್ರಮ್ ಗೌಡ ಎನ್ಕೌಂಟರ್ ಆಯಿತು, ಆ ಆ ಸಂದರ್ಭದಲ್ಲಿ ಮತ್ತೆ ಆ ಒಂದು ಕರಾಳ ನೆನಪು ಮತ್ತು ಆ ಒಂದು ಭಯದ ವಾತಾವರಣ ಅನ್ನುವಂಥದ್ದು ಆ ಸುತ್ತಮುತ್ತ ಕಾಡಿನ ಪ್ರದೇಶದಲ್ಲಿ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಹಿಂದೆ ಯಾವ ರೀತಿಯೆಲ್ಲ ಆ ತೊಂದರೆಗಳಾಗಿತ್ತು ಅನ್ನುವಂಥದ್ದು ಅವರಿಗೆ ನೆನಪಿತ್ತು. ಹಾಗಾಗಿ ಮತ್ತೆ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗುತ್ತಾ, ಇನ್ನೂ ಸಾಕಷ್ಟು ನಕ್ಸಲರು ಬಾಕಿ ಇದ್ದಾರೆ ಇಲ್ಲಿ, ಕೂಂಬಿಂಗ್ ಇನ್ನೊಂದು ಮತ್ತೊಂದು ಅಂತ ಹೇಳಿ ಗ್ರಾಮದ ನೆಮ್ಮದಿ, ಆ ಕಾಡಿನ ಜನರ ನೆಮ್ಮದಿ ಹಾಳಾಗುತ್ತೆ. ಈ ರೀತಿಯ ಒಂದು ಭಯಭೀತವಾದ ವಾತಾವರಣ ಇತ್ತು ಜನರಲ್ಲೂ ಕೂಡ ಮತ್ತು ಅನೇಕ ಪ್ರವಾಸಿ ತಾಣಗಳಿಗೂ ಕೂಡ ನಿರ್ಬಂಧವನ್ನ ಹೇರಲಾಗಿತ್ತು ಕೂಂಬಿಂಗ್ ಆಪರೇಷನ್ ನಡೆಯುವಂತ ಕಾರಣದಿಂದಾಗಿ. ಹಾಗಾಗಿ ಈಗ ಈ ಒಂದು ಸುದ್ದಿ ಏನಿದೆ ಸಾಕಷ್ಟು ಜನರಲ್ಲಿ ಒಂದು ಖುಷಿಯನ್ನ ತಂದಿದೆ.
ಓಕೆ
ಈ ಒಂದು ಏನು ಸಮಸ್ಯೆ ಇತ್ತು, ನಕ್ಸಲಿಸಂ ಅನ್ನುವಂಥ ಸಮಸ್ಯೆ ಏನು ಇಡೀ ದೇಶಕ್ಕೆ ಮಾರಕ, ಅದ್ರ ಜೊತೆಗೆ ಆ ಆಸುಪಾಸಿನ ಜನರಿಗೂ ಕೂಡ ಮಾರಕವಾಗಿರುವಂತದ್ದು.
Yes,
ಇದಕ್ಕೆ ಇದರಿಂದ ಒಂದು ಮುಕ್ತಿ ಸಿಗುತ್ತೆ ಅನ್ನುವಂಥ ಖುಷಿ ಕೂಡ ಆ ಗ್ರಾಮಸ್ಥರಲ್ಲಿ ಇರುವಂತದ್ದು ಪ್ರಭು.
Thank you Aditya ಮಾಹಿತಿಗಾಗಿ.